ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. karna ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ramesh ಅವರು ಮಾಲತಿ ಬರಲಿ ರೂಮ್ಗೆ, ಅವಳಿಗಿದೆ ಮಾಡ್ತೀನಿ ಸರಿಯಾಗಿ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಮಾಲತಿ ಅವರು ಕೂಡ ಮಲ್ಕೊಳ್ಳೋದಕ್ಕೆ ಅಂತ ಹೊರಡ್ತಾರೆ. ಆಗ karna ಅವರು, ಅಮ್ಮ ಒಂದು ನಿಮಿಷ ನಿಂತ್ಕೊಳ್ಳಿ, ಕೈ ಏನಾಗಿದೆ ಅಂತ ನೋಡ್ತಾ ಇರ್ತಾರೆ. ಅದು ಏನಿಲ್ಲ, ಬಿಸಿನೀರು ಕಾಯಿಸ್ಕೊಳಕ್ಕೆ ಹೋಗಿ ಈ ಥರ ಆಯಿತು ಅಂತ ಹೇಳ್ತಾರೆ. ಅಮ್ಮ ನೀವು ಹೇಳ್ತಾ ಇರೋದು ಸುಳ್ಳು ಅಂತ ನನಗೂ ಗೊತ್ತು, ನಿಮಗೂ ಗೊತ್ತು, ಆದರೂ ಕೂಡ ಯಾಕೆ ಈ ರೀತಿ ಹೇಳ್ತಿದ್ದೀರಾ ನೀವು ಅಂತ ಹೇಳ್ತಾರೆ. ಆಗ ಮಾಲತಿ ಅವರು ಅದು karna ಅಂತ ಹೇಳ್ತಾರೆ. ಅಮ್ಮ ಪ್ಲೀಸ್ ಅಮ್ಮ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಇಷ್ಟು ದಿನ ನಿಮಗೆ ಅಪ್ಪ ಅಷ್ಟೆಲ್ಲ ಹಿಂಸೆ ಕೊಡ್ತಾಯಿದ್ರು ಕೂಡ ನನ್ನಿಂದ ಏನು ಮಾಡೋದಕ್ಕಾಗಲಿಲ್ಲ. ಆದರೆ ಇನ್ನು ಮುಂದೆ ಆಗಲ್ಲ, ನಾನು ಸರಿಯಾಗಿ ಬುದ್ಧಿ ಕಲಿಸ್ತೀನಿ, ಪ್ರೀತಿಯಿಂದ ಬದಲಾಗ್ತಾರೆ ಅಂತ ಕಾದೆ. ಆದರೆ ಅವರು ಆ ರೀತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಏನೇ ಹಿಂಸೆ ಕೊಟ್ಟರು ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸೋ ಜವಾಬ್ದಾರಿ ನಂದು. ನೀವೇನು ಟೆನ್ಷನ್ ಮಾಡ್ಕೋಬೇಡಿ. ಎಷ್ಟೇ ದಿನ ನೀವು ಈ ಮನೆಗೆ ಕಷ್ಟಪಡ್ತಿದ್ದೀರಾ, ಎಷ್ಟೆಲ್ಲ ತ್ಯಾಗ ಮಾಡಿದಿರಾ, ಹೀಗಿರ್ಬೇಕಾದ್ರೆ ಒಂದು ದಿನನೂ ಕೂಡ ನೆಮ್ಮದಿಯಾಗಿ ಮಲಗಿರೋದಿಲ್ಲ. ಇವತ್ತು ನೀವು ನನ್ನ ರೂಮಲ್ಲಿ ಮಲ್ಕೊಳ್ಳಿ, ನಾನು ಅಪ್ಪನ ಜೊತೆ ಮಲ್ಕೊಳ್ತೀನಿ ಅಂತ ಹೇಳ್ತಾರೆ. ಆಗ ಮಾಲತಿ ಅವರು, ಅಲ್ಲ karna, ಇದೆಲ್ಲ ಹೇಗೆ, ನೀವು ಹೋಗಿ ಅಮ್ಮ nitya ಜೊತೆ ಹೋಗಿ ಮಲ್ಕೊಳ್ಳಿ ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ karna ಅವರು ramesh ಅವ್ರ ರೂಮ್ಗೆ ಬರ್ತಾರೆ. ಆಗ ramesh ಅವ್ರು ಕೂಡ ಮಾಲತಿ ಅಂತ ಜೋರಾಗಿ ಕೂಗ್ಬಿಡ್ತಾರೆ. ಆಗ karna ಹೋಗಿದ್ದನ್ನು ನೋಡ್ಬಿಟ್ಟು, ಅಪ್ಪ ಯಾಕಪ್ಪ ಅಷ್ಟೊಂದು ಕಿರ್ಚ್ತಾ ಇದ್ದೀರಾ ನೀವು ಅಂತ ಹೇಳ್ತಾರೆ. ಅಯ್ಯೋ ಅದು ಏನಿಲ್ಲ, ಪ್ರೀತಿಯಿಂದ ಕೂಗ್ದೆ, ಅವಳು ಅಷ್ಟೆಲ್ಲ ಕೆಲಸ ಮಾಡಿ ಸುಸ್ತಾಗಿರ್ತಾಳೆ, ಅದರಲ್ಲೂ ಉಪವಾಸ ಬೇರೆ ಮಾಡ್ತಿದ್ದಾಳೆ, ಈಗಿರ್ಬೇಕಾದ್ರೆ ಬೇಗ ಮಲಗಬೇಕಲ್ವಾ, ಅದಕ್ಕೋಸ್ಕರ ಕರೆದೆ. ಅಷ್ಟು ಸರಿ ನೀನು ಯಾಕಪ್ಪ ದಿಂಬು ಮತ್ತು ಬೆಡ್ಶೀಟ್ ಎಲ್ಲ ತೊಗೊಂಬಂದಿದ್ಯಾ ಅಂತ ಹೇಳ್ತಾರೆ. ಆಗ karna ಅವರು, ಹೌದಾ ಅಪ್ಪ, ಅವರು ಈ ಮನೆಗೆ ಎಷ್ಟೆಲ್ಲ ತ್ಯಾಗ ಮಾಡಿದ್ದಾರೆ, ಅದೆಲ್ಲ ಅರ್ಥ ಆಗಕ್ಕೆ ನನಗೆ ನಿಮಗೆ ಹತ್ತು ಜನ್ಮ ಬೇಕಾಗುತ್ತೆ ಅಂತ ಅನ್ಸುತ್ತೆ ಅಲ್ವಾ ಅಪ್ಪ ಅಂತ ಹೇಳ್ತಾರೆ. ಹೌದೌದು ಅಂತ ತಲೆ ಅಲ್ಲಾಡಿಸ್ತಾ ಇರ್ತಾರೆ. ಆಗ karna ಅವರು, ಅಪ್ಪ ನನಗೆ ಇಷ್ಟು ದಿನದಲ್ಲಿ ಯಾವತ್ತೂ ಕೂಡ ನಿಮ್ಮ ಜೊತೆಯಲ್ಲಿ ಮಲಗಿದ್ದೇ ಇಲ್ಲ, ಅದಕ್ಕೋಸ್ಕರ ನಿಮ್ಮ ಜೊತೆನೇ ಮಲ್ಕೋಬೇಕು ಇವತ್ತು ಅಂತ ತುಂಬ ಆಸೆ ಆಗ್ತಿದೆ ಅಪ್ಪ, ಅದಕ್ಕೆ ನಾನೇ ಮಲ್ಕೊಳ್ಳೋಣ ಅಂತ ಬಂದು ಅಮ್ಮನ್ನ ನಮ್ಮ ರೂಮಿಗೆ ಕಳಿಸ್ಬಿಟ್ಟೆ ಅಂತ ಹೇಳ್ತಾರೆ. ಆಗ ramesh ಅವರು, ಅಲ್ಲ karna ನೀನು ಇಲ್ಲಿ ಮಲಗ್ತೀಯಾ ಅಂತ ಹೇಳ್ತಾರೆ. ಯಾಕಪ್ಪ ನಾನು ಮಲಗೋದ್ರಿಂದ ನಿಮಗೆ ತೊಂದರೆ ಆಗುತ್ತಾ, ಕೋಪ ಏನೂ ಇಲ್ಲ ತಾನೇ ಅಂತ ಕೇಳ್ತಾರೆ. ಆಗ ramesh ಅವರು, ಅಯ್ಯೋ ಇಲ್ಲಪ್ಪ ಬಾರಪ್ಪ ಮಲ್ಕೋ ಅಂತ ಹೇಳ್ತಾರೆ. ಆಗ karna ಅವರು, ಅಪ್ಪ ನಿಜವಾಗ್ಲೂ ನಿಮ್ಮ ಪ್ರೀತಿಗೆ ಹ್ಯಾಂಡ್ಸ್ ಅಪ್ ಅಪ್ಪ, ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ, ನಾನು ಹಾಗಾದ್ರೆ ಇಲ್ಲೇ ಮಲಗ್ತೀನಿ, ಸರಿ ಮಲ್ಕೊಳ್ಳಿ ನಡೀರಿ ಅಪ್ಪ ಅಂತ ಹೇಳ್ಬಿಟ್ಟು ಇಬ್ರು ಕೂಡ ಮಲ್ಕೊಳ್ತಾರೆ. ಆಗ karna ಅವರು ramesh ಅವರು ಮಲಗೋದನ್ನೇ ಕಾಯ್ತಾ ಇದ್ದು ramesh ಅವರು ಮಾಲತಿ ಅವ್ರಿಗೆ ಕೊಟ್ಟಿರೋ ಎಲ್ಲ ಹಿಂಸೆಗಳನ್ನು ಕೂಡ ನೆನಪು ಮಾಡ್ಕೊಳ್ತಾರೆ ಒಂದು ಕ್ಷಣ. ನಂತರ ramesh ಅವ್ರು ಮಲಗಿದ ತಕ್ಷಣ karna ಅವರು ತಮ್ಮ ಕೆಲಸನ ಶುರು ಮಾಡ್ಬಿಡ್ತಾರೆ. ಹಾಸ್ಪಿಟಲಿಂದ ಫೋನ್ ಬಂದಿರೋ ಥರ ನಾಟಕ ಮಾಡ್ಕೊಂಡು ಹಲೋ ಯಾರಿಗೆ ಅಂತ ಜೋರಾಗಿ ಕಿವಿ ಹತ್ರ ಹೋಗ್ಬಿಟ್ಟು ಮಾತಾಡ್ಬಿಡ್ತಾರೆ. ಆಗ ಸಡನ್ ಆಗಿ ramesh ಅವರು ಅಯ್ಯೋ ಏನಾಯ್ತು ಅಂತ ಹೇಳ್ಬಿಟ್ಟು ಎದ್ಬಿಡ್ತಾರೆ. ಅಯ್ಯೋ ಹೌದಾ, ಆ ಪೇಷಂಟ್ ಡೆಲಿವರಿ ಆಗೋ ಸಮಯ ಬಂತ, ಸರಿ ಆಯಿತು ಅಂತ ಹೀಗೆ ಮಾತಾಡ್ತಾ ಇರ್ತಾರೆ. ಆಗ ramesh ಅವ್ರಿಗೆ ತುಂಬಾ ಡಿಸ್ಟರ್ಬ್ ಆಗ್ತಾ ಇರುತ್ತೆ. ಫೋನ್ ಇಟ್ಬಿಟ್ಮೇಲೆ ಅಪ್ಪ ಡಿಸ್ಟರ್ಬ್ ಆಯ್ತಾ, ಕೋಪ ಏನಿಲ್ಲ ತಾನೇ ಅಂತ ಕೇಳ್ತಾ ಇರ್ತಾರೆ. ಆಗ ramesh ಅವರು, karna ನಿಜವಾಗ್ಲೂ ಆ ಫೋನನ್ನು ಸ್ವಿಚ್ ಆಫ್ ಮಾಡಿಬಿಡಪ್ಪ ಅಂತ ಹೇಳ್ತಾರೆ. ಅಲ್ಲ ಅಪ್ಪ, ಪೇಷಂಟ್ ಫೋನ್ ಮಾಡ್ತಿರ್ತಾರೆ, ಎಮರ್ಜೆನ್ಸಿ ಕಾಲು, ಹೀಗಿರ್ಬೇಕಾದ್ರೆ ಸ್ವಿಚ್ ಆಫ್ ಹೇಗೆ ಮಾಡಲಿ ಅಪ್ಪ, ಸರಿ ಆಯಿತು ಅಂತ ಹೇಳ್ಬಿಟ್ಟು ramesh ಅವರು ಮತ್ತೆ ಮಲ್ಕೊಳ್ತಾರೆ. ಆಗ ಮಲ್ಕೊಂಡ ತಕ್ಷಣ ಆಗ karna ಅವರು ಮತ್ತೆ ಅಯ್ಯೋ ಏನಾಯಿತು, ಮತ್ತೆ ಡೆಲಿವರಿ ಆಗ್ಬಿಡ್ತಾ ಏನೋ ಅಂತ ಹೀಗೆ ಜೋರಾಗಿ ಮತ್ತೆ ಕಿವಿ ಹತ್ರ ಹೋಗ್ಬಿಟ್ಟು ಮಾತಾಡ್ಬಿಡ್ತಾರೆ. ಆಗ ramesh ಅವ್ರಿಗೆ ತುಂಬಾ ಕಷ್ಟ ಆಗ್ತಿರುತ್ತೆ. ನಂತರ ಎದ್ಬಿಡ್ತಾರೆ. ಅಪ್ಪ ಸಾರಿ ಅಪ್ಪ, ಡಿಸ್ಟರ್ಬ್ ಆಗ್ತಾ ಇದೆಯಾ ಅಂತ ಕೇಳ್ತಾರೆ karna ಅವರು. ಆಗ ramesh ಅವರು ಇಲ್ಲಪ್ಪ, ನಿನ್ನ ಕೆಲಸ ಅದೇ ಅಲ್ವಾ, ಎಮರ್ಜೆನ್ಸಿ ಕಾಲ್ಸ್ ಎಲ್ಲ ಅಟೆಂಡ್ ಮಾಡಬೇಕಲ್ವಾ, ಸರಿ ಸರಿ ಮಾಡಪ್ಪ ನೀನು ಅಂತ ಹೇಳಿ ಮತ್ತೆ ಮಲ್ಕೊಳ್ತಾರೆ. ಆಗ karna ಅವರು ಮತ್ತೆ ಕಿವಿ ಹತ್ರ ಹೋಗ್ಬಿಟ್ಟು ಜೋರಾಗಿ ಮಾತಾಡೋ ರೀತಿ ಮಾಡ್ತಾರೆ. ಪೇಷಂಟ್ ಹೇಗಿದೆ, bed number four, bed number five, ಇದೇ ಥರ ಕಂಟಿನ್ಯೂ ಆಗಿ ಮಾಡ್ತಾನೆ ಇರ್ತಾರೆ. ಆಗ ramesh ಅವ್ರಿಗೆ ನಿದ್ದೆ ಪೂರ್ತಿ ಹಾಳಾಗ್ಬಿಡುತ್ತೆ. ನಂತರ ಪಿಲ್ಲೋನ ತಗೊಂಡು ಕಿವಿ ಹತ್ರ ಇಟ್ಕೊಂಡ್ಬಿಡ್ತಾರೆ ಆ ಶಬ್ದಕ್ಕೆ. ಆಗ karna ಅವರು ಕೂಡ ಸುಮ್ಮನೆ ಇರೋದಿಲ್ಲ, ಮತ್ತೆ ಬೇಕು ಬೇಕು ಅಂತಾನೆ ಫೋನಲ್ಲಿ ಮಾತಾಡ್ತಿರೋ ಥರ ನಿದ್ದೆ ಮಾಡೋಕೆ ಬಿಡದೆ ಮಾತಾಡ್ತಾನೆ ಇರ್ತಾರೆ. ಆಗ ramesh ಅವ್ರಿಗೆ ತಲೆ ಕೆಟ್ಟೋದಂಗೆ ಆಗ್ಬಿಡುತ್ತೆ. ನಂತರ ಮಾರ್ನಿಂಗ್ ಕೂಡ ಆಗುತ್ತೆ. ಮಾರ್ನಿಂಗ್ ಟೈಮಲ್ಲಿ ಅವರು ಮಲಗಿರ್ತಾರೆ. ಆಗ karna ಅವರು ಬಂದ್ಬಿಟ್ಟು ಅಪ್ಪ ಅಪ್ಪ ಎದ್ದೇಳಿ ಅಪ್ಪ, ಬೆಳಗಾಯಿತು, ಬೇಗನೆ ಎದ್ದೇಳಿ ಅಪ್ಪ ಅಂತ ಹೆಬ್ಬಿಸ್ತಾರೆ. ಆಗ ramesh ಅವರು karna ಪ್ಲೀಸ್ karna, ಇನ್ನೊಂದು ಹತ್ತು ನಿಮಿಷ ಮಲ್ಕೊಂಡ್ಬಿಡ್ತೀನಿ ಅಂತ ಹೇಳ್ತಾರೆ. ಏನಪ್ಪ ನೀವು ರಾತ್ರಿ ಡಿಸ್ಟರ್ಬ್ ಆಯ್ತಾ ಅಂತ ಕೇಳ್ತಾರೆ. ಆಗ ramesh ಅವರು ಏನಪ್ಪ ನೀನು ಡಾಕ್ಟರ್ ಅಲ್ವಾ, ಈಗಿರ್ಬೇಕಾದ್ರೆ ಇದೆಲ್ಲ ಇರುತ್ತೆ ಅಲ್ವಾ, ಎಮರ್ಜೆನ್ಸಿ ಕಾಲ್ಸ್ ಎಲ್ಲ ಅಟೆಂಡ್ ಮಾಡಬೇಕಲ್ವಾ, ಅದಕ್ಕೆ ನಿನ್ನ ಕೆಲಸ ನೀನು ಮಾಡಿದ್ಯಾ, ಏನಿಲ್ಲ ಬಿಡಪ್ಪ, ಸ್ವಲ್ಪ ಡಿಸ್ಟರ್ಬ್ ಆಯಿತು ಆದರೂ ಇರಲಿ ಬಿಡು ಅಂತ ಹೇಳಿ ಇನ್ನೊಂದು ಹತ್ತು ನಿಮಿಷ ಮಲ್ಕೊಂಡ್ಬಿಡ್ತೀನಿ ಅಂತ ಹೇಳ್ಬಿಡ್ತಾರೆ. ಆಗ karna ಅವರು ಅಪ್ಪ ನಮಗೋಸ್ಕರ ಪೂಜೆ ಮಾಡಿಸ್ಬೇಕು ಅಂತ ಏನೋ ಸಂಕಲ್ಪ ಮಾಡ್ಕೊಂಡಿದ್ರಂತೆ, ಹಂಗಂತ ಬಂಗಾರಿ ಹೇಳಿದ್ಲು. ನಿಜವಾಗ್ಲೂ ಅಪ್ಪ, ನಿಜವಾಗ್ಲೂ ನೀವು ತುಂಬಾ ಗ್ರೇಟ್ ಅಪ್ಪ, ಹ್ಯಾಂಡ್ಸಪ್ ಅಪ್ಪ, ತುಂಬಾ ಖುಷಿ ಆಗುತ್ತೆ ಅಪ್ಪ ಅಂತ ಹೇಳ್ತಾರೆ. ಆಗ ramesh ಅವರು ಹೌದಪ್ಪ, ಮೊಮ್ಮಗು ನಿನ್ನ ಮತ್ತು nitya ಮಗು ಮೊಮ್ಮಗು, ಆ ಮೊಮ್ಮಗುಗೋಸ್ಕರ ಇಷ್ಟು ಮಾಡ್ಕೊಳ್ಳಿದ್ರೆ ಆಗುತ್ತಾ, ನಾನು ಯಾರು ತಾತ ಆಗಿ ಇಷ್ಟಾದರೂ ಮಾಡಬೇಕಲ್ವಾ ಅಂತ ಹೇಳ್ತಾ ಇರ್ತಾರೆ. ಆಗ karna ಅವರು ಅಪ್ಪ ನಿಜವಾಗ್ಲೂ ಎಷ್ಟು ಪ್ರೀತಿ ತೋರಿಸ್ತೀರಪ್ಪ, ತುಂಬಾ ಖುಷಿ ಆಗುತ್ತೆ ನನಗೆ, ನಿಜವಾಗ್ಲೂ ಅಪ್ಪ ಗ್ರೇಟ್ ನೀವು ಅಂತ ಹೇಳ್ತಾ ಇರ್ತಾರೆ. ಸರಿ karna ಆಯಿತು ಅಂತ ಹೇಳ್ತಾರೆ. ಅಪ್ಪ ಪೂಜೆಗೆ ನೀವೇ ಕೂರ್ಬೇಕಣಪ್ಪ ಅಂತ ಹೇಳ್ತಾರೆ. ಅಲ್ಲ karna, ಪೂಜೆಗೆ ಸಂಕಲ್ಪ ಮಾಡ್ಕೊಂಡಿರೋದು ನಾವೇನೆ, ಆದರೆ ಈಡೇರಿಸ್ಬೇಕಾಗಿರೋದು ನೀನು ಮತ್ತು nitya ಅಂತ ಹೇಳ್ತಾರೆ. ಆಗ karna ಅವರು ಅಪ್ಪ ಇದೇನಪ್ಪ ಈ ಥರ ಮಾತಾಡ್ತಿದ್ದೀರಾ, ಸಂಕಲ್ಪ ಮಾಡ್ಕೊಂಡಿರೋದು ನೀವಾಗಿರ್ಬೇಕಾದ್ರೆ ನೀವೇ ಪೂಜೆಗೆ ಕೂರಬೇಕು, ನೀವು ಮತ್ತೆ ಅಮ್ಮ ಪೂಜೆ ಮಾಡಲೇಬೇಕು, ಅಮ್ಮ ಉಪವಾಸ ಮಾಡಿದ್ರೆ ನೀವು ಈ ಥರ ಸಂಕಲ್ಪ ಮಾಡ್ತಿದ್ದೀರಾ, ನಿಜವಾಗ್ಲೂ ಖುಷಿ ಆಗುತ್ತೆ ಅಪ್ಪ, ಅದಕ್ಕೋಸ್ಕರ ನೀವೇ ಪೂಜೆ ಕೂರಬೇಕು ಅಂತ ಹೇಳ್ಬಿಟ್ಟು ಒಪ್ಪಿಸ್ತಾರೆ. ಸರಿಯಪ್ಪ ನಾನು ಹೋಗಿರ್ತೀನಿ, ಬೇಗ ರೆಡಿಯಾಗಿ ಬನ್ನಿ ಅಂತ ಹೇಳ್ತಾರೆ. ಆಗ ramesh ಅವ್ರಿಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ನಂತರ ಪೂಜೆಗೆ ಎಲ್ಲ ಸಿದ್ಧತೆನೂ ಕೂಡ ಆಗಿರುತ್ತೆ. ಎಲ್ಲರೂ ಕೂಡ ಪೂಜೆಗೆ ಬರ್ತಾರೆ. ಆಗ ramesh ಮತ್ತೆ ಮಾಲತಿ ಅವರು ಪೂಜೆಗೆ ಅಂತ ಕೂರ್ತಾರೆ. ಆಗ ಪುರೋಹಿತರು ಪೂಜೆನ ಶುರು ಮಾಡ್ಬೋದಾ ಅಂತ ಕೇಳ್ತಾ ಇರ್ತಾರೆ. ಆಗ ramesh ಅವರು ತುಂಬಾನೇ ಕೋಪದಲ್ಲಿ ಮೊದಲು ಪೂಜೆನ ಶುರು ಮಾಡಿ ಅಂತ ಹೇಳ್ತಾರೆ. ಆಗ ramesh ಅವರು ಮಾಲತಿ ಹೋಗಿ ಸ್ವಲ್ಪ ಕಾಫಿನ ತಗೊಂಡ್ ಬಾರೆ ಅಂತ ಹೇಳ್ತಾರೆ. ಆಗ ಮಾಲತಿ ಅವರು ಸುಮ್ಮನೆ ಇರ್ತಾರೆ. ಆಗ ಪುರೋಹಿತರು ಪೂಜೆ ಮುಗಿಯೋವರೆಗೂ ಯಾವುದೇ ಕಾರಣಕ್ಕೂ ನೀವೇನು ತಿನ್ನೋ ಹಾಗಿಲ್ಲ, ಕುಡಿಯೋ ಹಾಗಿಲ್ಲ ಅಂತ ಹೇಳ್ಬಿಡ್ತಾರೆ. ಅದನ್ನ ಕೇಳ್ಬಿಟ್ಟು ramesh ಅವ್ರಿಗಂತೂ ತುಂಬಾನೇ ಕೋಪ ಬರುತ್ತೆ. ಅಷ್ಟರಲ್ಲಿ karna ಅವರು ಹೋಗ್ಬಿಟ್ಟು ಎಲ್ರಿಗೂ ಜ್ಯೂಸ್ ಮಾಡ್ಕೊಂಡು ಬಂದು ಕೊಡ್ತಾರೆ. ಆದರೆ ramesh ಅವ್ರು ಮಾತ್ರ ತುಂಬಾನೇ ನೋಡಿ ಹುರ್ಕೊಳ್ತಾ ಇರ್ತಾರೆ. ramesh ಅವರು ಮಾಲತಿ ಅವ್ರನ್ನ ಊಟ ಮಾಡಬಾರ್ದು ಅಂತ ಉಪವಾಸ ಕೆಡವಿರ್ತಾರೆ. ಅದಕ್ಕೋಸ್ಕರ ಇವರಿಗೆ ಉಪವಾಸ ಮಾಡಿಸ್ಬೇಕು ಅಂತ karna ಅವರೇ ಪ್ಲಾನ್ ಮಾಡಿರ್ತಾರೆ. ನಂತರ ಈ ಕಡೆ ಸಂಜಯ್ ಅವರು ಬೈಕಲ್ಲಿ ಹೋಗ್ತಾ ಇರ್ತಾರೆ. ಆದರೆ ಬೈಕು ಮತ್ತೆ ರಿಪೇರಿಗೆ ಬರುತ್ತೆ. ಅದಕ್ಕೋಸ್ಕರ ಹಾಸ್ಪಿಟಲ್ಗೆ ಹೋಗೋದಕ್ಕೆ ಅಂತ ಆಟೋಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ. ಅಲ್ಲಿ ರಿಯಾ ಅನ್ನೋ ಒಂದು ಹುಡುಗಿನೂ ಕೂಡ ವೆಯ್ಟ್ ಮಾಡ್ತಿರ್ತಾಳೆ. ಜೊತೆಗೆ ಆಟೋ ನಿಲ್ಲಿಸ್ತಾರೆ. ಅಷ್ಟರಲ್ಲಿ ರಿಯಾ ಮತ್ತು ಸಂಜಯ್ ಇಬ್ಬರು ಕೂಡ ಒಂದೇ ಸಮಯಕ್ಕೆ ಆಟೋಕ್ಕೆ ಹತ್ತೋದಿಕ್ಕೆ ಅಂತ ಹೋಗ್ತಾರೆ. ಇಬ್ಬರು ಕೂಡ ಡಿಕ್ಕಿ ಹೊಡೆದ್ಬಿಡ್ತಾರೆ. ನಾನು ಮೊದಲು ಗಾಡಿನ ನಿಲ್ಲಿಸಿದ್ದು ಅಂತ ಇಬ್ಬರು ಕೂಡ ವಾದ ಮಾಡ್ತಾ ಇರ್ತಾರೆ. ಆಗ ಡ್ರೈವರು ನೀವು ಎಲ್ಲಿಗೆ ಹೋಗ್ಬೇಕು ಅಂತ ಹೇಳಿ ಅಂತ ಕೇಳ್ತಾರೆ. ಆಗ ಇಬ್ಬರು ಕೂಡ ವಸಿಷ್ಠ ಹಾಸ್ಪಿಟಲ್ ಅಂತ ಹೇಳ್ಬಿಡ್ತಾರೆ. ಸಂಜಯ್ ಲೈಫಲ್ಲಿ ರಿಯಾ ಅನ್ನೋ ಹೊಸ ಹುಡುಗಿ ಎಂಟ್ರಿ ಆಗಿದ್ದಾರೆ. ಇಬ್ಬರಿಗೂ ಕೂಡ ಲವ್ ಆಗೋ ಸಮಯ. ಇಬ್ಬರು ಕೂಡ ಒಂದೇ ಆಟೋದಲ್ಲಿ ಹೋಗ್ತಾರೆ. ನಂತರ ಈ ಕಡೆ ಪೂಜೆ ಎಲ್ಲ ಶುರುವಾಗುತ್ತೆ. ಆದರೆ ರಮೇಶ್ ಅವ್ರಿಗೆ ಸ್ವಲ್ಪನೂ ಇಷ್ಟ ಇರೋದಿಲ್ಲ. ಆದರೂ ಕೂಡ ಏನು ಮಾಡೋದು ಅಂತ ನಾಟಕ ಮಾಡಿಕೊಂಡು ಪೂಜೆನ ಶುರು ಮಾಡಿಬಿಡ್ತಾರೆ. ಪುರೋಹಿತರು ಹೇಳ್ದಾಗೆ ಎಲ್ಲ ಕಾರ್ಯನೂ ಕೂಡ ಮಾಡ್ತಾ ಇರ್ತಾರೆ. ಆಗ ಆರತಿನ ಮಾಡಬೇಕಾದ್ರೆ ರಮೇಶ್ ಅವರು ಉಪವಾಸ ಇದ್ದಿದ್ರಿಂದ ತಲೆ ತಿರುಗಿ ಬಿದ್ದುಬಿಡ್ತಾರೆ. ರಮೇಶ್ ಅವರು ಮಾಲತಿ ಕಾಲ ಹತ್ರಕ್ಕೆ ಬಿದ್ದಿರ್ತಾರೆ. ಮನೆಯವರೆಲ್ಲರೂ ಕೂಡ ಫುಲ್ ಟೆನ್ಷನ್ ಆಗ್ಬಿಡ್ತಾರೆ. ಇದಾಗಿತ್ತು ಈ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.